ನಮಸ್ತೆ. ಗುಲಾಬಿ ಪ್ರಿಯರಿಗೆ ಶುಭವನ್ನು ಕೋರ್ತಾ ಗುಲಾಬಿ ದಿನವನ್ನು ಪ್ರೀತಿಯ ಜಾಗತಿಕ ಲಾಂಛನ ಎಂದು ಘೋಷಿಸಿದ ದಿನ ಇದು. ಈ ದಿನ ಜನರು ತಮ್ಮ ಭಾವನೆಗಳನ್ನು, ವಿಶೇಷವಾಗಿ ಪ್ರಣಯವನ್ನು ಪ್ರೀತಿಯ ಸಂಕೇತವಾಗಿ ತಿಳಿಸೋದನ್ನು ಕೂಡ ಕಾಣ್ತೇವೆ. ಗುಲಾಬಿಯ ದಿನ ಪ್ರಣಯದ ಆರಂಭದ ಸೂಚನೆ, ಅಂದರೆ ಕುರುಹು, ಸಾಕ್ಷಿ. ಅಂದರೆ ನಾವು ಹೂ ಕೊಡೋದ್ರ ಮೂಲಕ ವಿವಿಧ ಘಟ್ಟಗಳು, ಆ ಪರಿಚಯದ ಒಂದು ಪರಿಚಯನೇ, ನೋಟವನ್ನೇ ಹೂ ಕೊಡೋದು. ಒಂದು ರೆಡ್ rose ಕೊಟ್ವಿ ಅಂದರೆ ಅದರ ಹಿಂದೆ ಇರ್ತಕ್ಕಂಥ ಒಂದು ಸಂವಹನ ಭಾಷೆ ಇದೆಯಲ್ಲ, ಆ ಒಂದು ಹೆಸರಲ್ಲಿ ನಾವು ಏನನ್ನೂ ಹೇಳಲಿಕ್ಕೆ ಆಗದ ಎಷ್ಟೋ ವಿಚಾರಗಳು ಆ ರೆಡ್ rose ಪ್ರತಿನಿಧಿಸುತ್ತೆ. ಹಾಗಾಗಿ ಒಂದು ರೆಡ್ rose ಯಾರೋ ಒಬ್ಬರು ಕೊಟ್ಟಿದ್ದಾರೆ ಅಂದರೆ ವಿಶೇಷವಾಗಿ ನೋಡುವಂಥದ್ದು. ಹಾಗೆ ಅದನ್ನು ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ. ರೋ rose ಕೊಟ್ಟಿದ್ದಾರೆ, ಆತ ಅವನಿಗೆ ಕೊಟ್ಟಿದ್ದಾನೆ, ಹುಷಾರು ಅನ್ನೋ ಥರ, ಮತ್ತು ಅವ್ರ ಸಹವಾಸ ನಾವು ಹೋಗಬಾರ್ದು ಅನ್ನೋ ಥರ, ಆ ಥರನೂ ಇರುತ್ತೆ. ಮತ್ತು ಯಾರೋ ಇಂಪ್ರೆಸ್ ಆದವರೆಲ್ಲ ಅವ್ರಿಗೆ ರೆಡ್ rose ಕೊಡೋದು ಇದೆ. ಆದರೆ ಅದು ಎಲ್ಲರನ್ನೂ ಇಷ್ಟ ಬಂದವ್ರನ್ನೆಲ್ಲ ರೆಡ್ rose ಕೊಟ್ಟವ್ರನ್ನೆಲ್ಲ ಬಯಸಬಹುದು ಅಂತಿಲ್ಲ. ಆತನಿಗೂ ನಾನು ಯಾರಿಗೆ ರೆಡ್ rose ಕೊಡಬೇಕು ಅನಿಸುತ್ತೆ ನೋಡಿ, ಆತನ ಮನ್ನಲ್ಲಿ ಮಾತ್ರ ಆತನ ಭಾವನೆಗಳು ಪ್ರಚೋದನೆಗೆ ಒಳಪಡುವಂಥದ್ದು. ಹಾಗಾಗಿ ರೆಡ್ ರೋಸ್ಗೆ ವಿಶೇಷವಾದ ಅರ್ಥ ಇದೆ. ಆ ಪ್ರೇಮಿಗಳು ಬಹು ನಿರೀಕ್ಷೆಯಲ್ಲಿ ಕಾಯುವ ವರ್ಷ, ವಾರ ಫೆಬ್ರವರಿಯ ಮೊದಲ ಆರಂಭದ ದಿನವಾಗಿರುತ್ತೆ. ಅಂದೇ ಕೆಲವರು ಮದುವೆಯಂತಹ ಶುಭ ಕಾರ್ಯ, ನಿಶ್ಚಿತಾರ್ಥದಂತಹ ಚಿಂತನೆಗಳಿಗೆ ತೊಡಗ್ತಾರೆ. ಈ ಸಮಯ ಫೆಬ್ರವರಿಯ ಒಂದು ಸಮಯ ಇದೆಯಲ್ಲ, ಅದು ಪ್ರಕೃತಿಯಲ್ಲಿ ವಸಂತನಾಗಮನವನ್ನು ಕೂಡ ನಾವು ನೋಡ್ತೇವೆ. ಜಗತ್ತು ಪ್ರೀತಿಯನ್ನು ಸಂಕೇತಿಸುವ ಕೆಂಪು ಬಣ್ಣ ರೋಮಾಂಚಕ ಛಾಯೆಯನ್ನು ಕೂಡ ಪಡೆಯುತ್ತೆ. ಪ್ರೇಮದ ಆರಂಭದ ದಿನಗಳನ್ನು ತಿಳಿಯಪಡಿಸಲು ಸೂಕ್ತವಾದ ಸಮಯ ಕೂಡ ಇದು. ಹಾಗಾಗಿಯೇ ಕೆಲವರು ಅಲ್ಲಿ ತನಕ ಕಾದು ತಮ್ಮ ಮುಕ್ತ ಮನಸ್ಸಿನಿಂದ ಪ್ರೀತಿಯನ್ನು ತೋರ್ಪಡಿಸುವ ದಿನ ಕೂಡ ಇದಾಗಿರುವಂಥದ್ದು. ತಮ್ಮ ಪ್ರೀತಿಯ ಮೌಲ್ಯವನ್ನು ತೋರ್ಪಡಿಸಲು ಬಳಸಿಕೊಳ್ಳುವ ಸಂದರ್ಭ ಕೂಡ ಫೆಬ್ರವರಿಯಾಗಿರುವಂಥದ್ದು. ಪರಸ್ಪರ ಒಬ್ಬರನ್ನೊಬ್ಬರು ಒಪ್ಪಿ ಜೀವಮಾನವಿಡೀ ಸುಂದರ ಕನಸುಗಳೊಂದಿಗೆ ಪಯಣಿಸುವ ಹೊಣೆಯನ್ನು ಆರಂಭಿಸುವ ಕಾಲ ಕೂಡ ಹೌದು. ಫೆಬ್ರವರಿ ಏಳು ಗಮನ ಅಂದರೆ ಗುಲಾಬಿಯ ದಿನದೊಂದಿಗೆ ಆರಂಭವಾಗುವ ಆಚರಣೆಗಳು ವಿವಿಧ ಘಟ್ಟಗಳ ಮೂಲಕ ಆರಂಭವಾಗಿ ಫೆಬ್ರವರಿ ಹದಿನಾಲ್ಕರಂದು ಪೆ ಪ್ರೇಮಿಗಳ ದಿನದಂದು ಕೊನೆಗೊಳ್ಳುತ್ತದೆ. ಪ್ರೀತಿ, ಪ್ರೇಮ, ಪ್ರಣಯ ಈ ಕಾಲಮಾನಕ್ಕೆ ಅದು ಈ ಕಾಲಮಾನ ಋತುಮಾನಕ್ಕೆ ಮಾತ್ರ ಸೀಮಿತವಾಗಿರದೆ ಬದುಕು ಬದುಕಿನ ಉದ್ದಕ್ಕೂ ಜೊತೆಗಾತಿಯ ಮನಸ್ಸಿನ ಆಲೋಚನೆಗಳನ್ನು ಗೌರವಿಸುವ, ಮುಂದಿನ ಪೀಳಿಗೆಗೆ ಹೊಸತೊಂದು ಜೀವಕ್ಕೆ ಆಸರೆಯನ್ನು ನೀಡುವ ಮಹತ್ವಪೂರ್ಣ ಆಶಯಗಳನ್ನು ಹೊಂದಿ ಬದುಕು ಸಾಗಿಸಬೇಕಾಗಿದೆ. ಪ್ರೀತಿ ಮಾಡಿದರೆ ಸಾಲದು, ಅದನ್ನು ಉಳಿಸಿ ಬೆಳೆಸುವ ಉದಾತ್ತ ಮನಸ್ಸು ಸಮಾಜಕ್ಕೆ ಮಾದರಿಯಾಗಿ ಉನ್ನತ ಧ್ಯೇಯಗಳನ್ನು ಹೊಂದಿ ಮುನ್ನಡೆಯಲು ಇದೊಂದು ಸಾಕ್ಷಿ ಕೂಡ ಆಗಬೇಕಾಗಿದೆ. ಪ್ರೀತಿ ಮಾಡಿದರೆ ಸಾಲದು, ಆ ಪ್ರೀತಿಯನ್ನು ಪಡೆಯಲು ಆತ ಅಥವಾ ಆಕೆ ಪಟ್ಟ ಶ್ರಮ, ಸಾಕಷ್ಟು ಅಡೆತಡೆಗಳ ನಡುವೆಯೂ ಒಂದಾಗಿ ಬದುಕಿ ಸಾಧಿಸಿದ ರೀತಿ ಕೂಡ ಮುಖ್ಯ. ಈಗಿನ ಯುವ ಪೀಳಿಗೆ ಯೌವನದ ಹೊಸ್ತಿಲಲ್ಲಿ ಮುಂದಿನ ಭವಿಷ್ಯವನ್ನು ಕಡೆಗಾಣಿಸಿ ಕೈ ಕೈ ಹಿಡಿದು ಅಮೂಲ್ಯವಾದ ಆ ರೀತಿ ಕೈ ಕೈ ಹಿಡಿದು ಮರಸುತ್ತಿದ್ರೆ ಸಾಲದು, ಸಾಕಷ್ಟು ಜವಾಬ್ದಾರಿಗಳ ನಡುವೆ ಕಟ್ಟಿಕೊಡುವ ಅಮೂಲ್ಯದ ಅಮೂಲ್ಯವಾದ ಬಂಧವಾಗಿ ಅದು ನಿಲ್ಲಬೇಕಾಗಿದೆ. ಋತುಮಾನದ ಹೊಸ ಚಿಗುರು ನಳನಳಿಸಿ ಉತ್ತಮ ಫಲಗಳನ್ನು ನೀಡುವ ವಸಂತನಂತೆ ನಮ್ಮ ಅಂದರೆ ಆ ಎಲ್ಲ ಈ ಕಾನ್ಸೆಪ್ಟ್ ಏನಿದೆ ಅವ್ರದ್ದೆಲ್ಲರ ಆಶಯವಾಗಿರಬೇಕು, ನಿಮ್ಮೆಲ್ಲರ ಆಶಯವಾಗಿರಲಿ. ಜೀವ ವೈವಿಧ್ಯವೆಲ್ಲ ಹಸಿರುಂಡು ನಲಿದು ಪ್ರಾಣಿ ಪಕ್ಷಿ ಸಂಕುಲಗಳಂತೆ ನಾವುಗಳು ಕೂಡ ಭದ್ರ ಸಮಾಜಕ್ಕೆ ಬುನಾದಿಯನ್ನು ಹಾಕಿ ಮಹೋನ್ನತ ಉದ್ದೇಶ ಗುರಿಯೆಡೆಗೆ ಸಾಗಬೇಕಿದೆ. ಗುಲಾಬಿಯೊಂದಿಗೆ ಮುಳ್ಳಿದೆ. ಬಾಳ ಸಂಗಾತಿಯೊಂದಿಗಿನ ಬದುಕಿನಲ್ಲಿ ಸ್ವಚ್ಛ ಪ್ರೀತಿಯ ಕೆಂಪು ಗುಲಾಬಿಯ ಆಕರ್ಷಣೆ ಮಾತ್ರವಾಗಿರದೆ ಅದರೊಂದಿಗಿನ ಅಂದರೆ ಅವರೊಂದಿಗಿನ ಪಯಣ ಮುಳ್ಳಿನಂತೆ ಕಠೋರ ಕೂಡ. ಅದನ್ನು ಜಯಿಸುವ ಭರವಸೆಯನ್ನು ಕೂಡ ರಹಸ್ಯವಾಗಿ ತಿಳಿಸುವ ಸೂಚನೆ ಕೂಡ ರೆಡ್ ನಮ್ಮ ಕೆಂಪು ಗುಲಾಬಿ ಸೂಚಿಸುತ್ತೆ ಎಂಬುದನ್ನು ಹೆಣ್ಣಾಗಲಿ ಗಂಡಾಗಲಿ ಖಂಡಿತ ಮರಿಬಾರದು. ಫೆಬ್ರವರಿ ಏಳು ಪ್ರತಿ ವರ್ಷ ಬಹಳ ಅದ್ಧೂರಿ ಮತ್ತು ಉತ್ಸಾಹದಿಂದ ಆಚರಿಸಲಾಗ್ತದೆ. ಇದೊಂದು ಪಾಶ್ಚಾತ್ಯ ಸಂಸ್ಕೃತಿಯ ಆಚರಣೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮದುವೆ ಲಗ್ನ ಆರಂಭವಾಗುವುದು ಕೂಡ ವಸಂತನ ಆಗಮನದಂದೇ. ಹಾಗಾಗಿ ಹೇಗೆ ನೋಡಿದರೆ ನಾವು ಕೂಡ ಅಲ್ಲಿಗೆ ಬಂದು ಸೇರ್ತೇವೆ. ತಂದೆ ತಾಯಿ ಪ್ರೌಢಾವಸ್ಥೆಗೆ ಬಂದ ಮಗ ಮಗಳನ್ನು ಒಂದೊಳ್ಳೆ ಬದುಕಿಗೆ ಸೇರಿಸುವ ಕೆಲಸದಲ್ಲಿ ತೊಡಗ್ತಾರೆ. ಅವರು ತೊಡಗೋ ಸಮಯ ಕೂಡ ಇದೇ ಆಗಿರುತ್ತೆ. ಈ ಸಮಯವನ್ನೇ ಅವರು ಆಯ್ಕೆ ಮಾಡ್ಕೋತಾರೆ. ರೋಮನ್ ಪ್ರ ಪುರಾಣದ ಪ್ರಕಾರ ಪ್ರೀತಿಯ ದೇವತೆಯ ವಿಶೇಷತೆಯನ್ನು ಗುಲಾಬಿ ಸಾಕಷ್ಟು ನಿಗೂಢತೆ, ರಹಸ್ಯ ಮತ್ತು ಉತ್ಸಾಹದ ಸಂಕೇತವಾಗಿ ಗುರುತಿಸಿಕೊಂಡಿರೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಏಷ್ಯಾ ಮತ್ತು ಅರೇಬಿಕ್ ಸಂಸ್ಕೃತಿಗಳಲ್ಲೂ ಗುಲಾಬಿ ಪ್ರೀತಿಯೊಂದಿಗೆ ಬೆಸೆದುಕೊಂಡಿದೆ. ಹೂವಿನ ವಿಶೇಷತೆಯಿಂದಾಗಿ ವಿಕ್ಟೋರಿಯನ್ನರು ತಮ್ಮ ಪ್ರೀತಿಯ ಸಂಕೇತವಾಗಿ ಗುಲಾಬಿಯನ್ನು ನೀಡಿದ್ದಾರೆ. ಹೂವಿನ ಸಿಹಿ ಮಧುರ ಸುವಾಸನೆ, ಸುಂದರ ಬಣ್ಣ ಕೂಡ ಇದಕ್ಕೆ ಕಾರಣ. ಪ್ರತಿ ಹೂವು ಕೂಡ ಕೆಲವೊಂದು ವಿಶೇಷತೆಯನ್ನು ತನ್ನಲ್ಲಿ ಮೈಗೂಡಿಸ್ಕೊಂಡಿದೆ. ಅದನ್ನು ನಾವು ಖಂಡಿತ ಗಮನಿಸಬೇಕಾಗಿದೆ. ಯಾಕೆಂದರೆ ರೆಡ್ rose ಮಾತ್ರ ಅಲ್ಲ, ಬೇರೆ ಬೇರೆ ಗುಣಗಳು ಬೇರೆ ಬೇರೆ ಹೂಗಳು ಕೂಡ ವಿಭಿನ್ನ ಗುಣಗಳನ್ನು ಹೊಂದಿದೆ. ಈಗ ಪ್ರೀತಿಗೆ ದ್ಯೋತಕ ರೆಡ್ rose ಅಂದರೆ, ಇನ್ನುಳಿದ ಬಿಳಿ, ಹಳದಿ ಮತ್ತು ಹಲವು ಬಣ್ಣಗಳ ವಿಶೇಷತೆಯನ್ನು ಕೂಡ ತಿಳಿದುಕೊಳ್ಳೋಣ. ಗುಲಾಬಿಗಳು ಯಾವಾಗಲೂ ಕಾಲಾತೀತ ಪ್ರೀತಿ, ಉತ್ಸಾಹ ಮತ್ತು ಪ್ರಣಯದ ಸಂಕೇತ. ಇದರ ಬಳಕೆ ರೋಮನ್ನರಿಂದ ಆರಂಭವಾಗಿ ಎಲ್ಲೆಡೆ ಇಂದು ವ್ಯಾಪ್ತಿ ಅದರ ವ್ಯಾಪ್ತಿ ವಿಸ್ತಾರಗೊಳ್ತಾ ಇದೆ. ಗುಲಾಬಿಗಳನ್ನು ಪ್ರೀತಿ ಮತ್ತು ಸೌಂದರ್ಯದ ದೇವತೆಯಾದ ಶುಕ್ರನೊಂದಿಗೆ ಕೂಡ ಸಂಯೋಜಿಸಲಾಗಿದೆ. ವಿಕ್ಟೋರಿಯನ್ರ ಅವಧಿಯಲ್ಲಿ ಹೂವಿನ ಕಲೆಯಲ್ಲಿನ ನಂಬಿಕೆ, ಭಾವನೆಗಳನ್ನು ವ್ಯಕ್ತಪಡಿಸಲು ಹೂಗಳ ಬಳಕೆಯಾಯಿತಂತೆ. ಪ್ರೀತಿ ಮತ್ತು ವಾತ್ಸಲ್ಯದ ಕುರುಹಾಗಿ ಅದನ್ನು ನಾವು ಅದನ್ನು ಒಪ್ಕೊಂಡು ಅದ ಅದರ ಜೊತೆ ನಡೀತಾ ಇದ್ದೀವಿ ಕೂಡ ನಾವು. ಗುಲಾಬಿಯ ಪ್ರತಿಯೊಂದು ಬಣ್ಣ ಪ್ರೀತಿಯ ಅಭಿವ್ಯಕ್ತಿಗೆ ದ್ಯೋತಕ. ಕೆಂಪು ಗುಲಾಬಿ ಮೂಲತಃ ಸಾಂಪ್ರದಾಯಿಕ ಪ್ರೀತಿಗೆ, ಅಂದರೆ ಅದೊಂದು ಸಂಪ್ರದಾಯ. ಈಗ ಪಾಶ್ಚಾತ್ಯರಲ್ಲಿ ಅದೊಂದು ಸಾಂಪ್ರದಾಯಿಕ ಆಗೋಗ್ಬಿಟ್ಟಿದೆ. ನಮ್ಮಲ್ಲಿ ವಿಶೇಷ ಅಂತ ಕಾಣಿಸುತ್ತೆ. ಆದರೆ ಏ ರೆಡ್ rose ನಮ್ಮ ಮನೆಗಳು ಯಾರು ಹಿರಿಯರ ಮನೆ ರೆಡ್ ರೀ ಆ ಥರದ್ದೆಲ್ಲ ಕೊಟ್ಟರೆ ಯಾರೂ ಅದನ್ನು ಒಪ್ಕೊಳ್ಳಲ್ಲ. ಆದರೆ ಪಾಶ್ಚಾತ್ಯರಲ್ಲಿ ಅದೊಂದು ಸಾಂಪ್ರದಾಯಿಕ ಪ್ರೀತಿಗೆ ಸಂಕೇತವಾದರೆ, ಈ ಗುಲಾಬಿಗಳು ಬಾಳ ಸಂಗಾತಿಯ ಕಡೆಗೆ ತೀವ್ರವಾದ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ ಮತ್ತು ಪ್ರೀತಿಯನ್ನು ಸ್ಥಾಪಿಸುವ ಮೂಲಕ ಭರವಸೆಯನ್ನು ಕೂಡ ಅದು ನೀಡುತ್ತೆ. ಸುಮ್ಮನೆ ರೆಡ್ rose ಕೊಟ್ಟರೆ ಸಾಲದು, ಅದರ ಹಿಂದೆ ತುಂಬ ನಿಗೂಢವಾದ ಒಂದು ಇದಿದೆ, ಶಕ್ತಿ ಇದೆ, ಅದನ್ನು ನೀವು ನಿಭಾಯಿಸಬೇಕು ಅನ್ನೋದನ್ನು ಕೂಡ ಅದು ಹೇಳುತ್ತೆ. ಹಾಗಾಗಿ ಅದನ್ನು ಪಾಶ್ಚಾತ್ಯರು ಒಪ್ಕೊಂಡಿದ್ದಾರೆ ಕೂಡ. ನಾವು ಸುಮ್ಮನೆ ತಮಾಷೆಗೆ ಅದನ್ನೆಲ್ಲ ಕಾಪಿ ಮಾಡೋಕ್ಕಾಗಲ್ಲ, ಅದನ್ನು ನಿಭಾಯಿಸುವ ಶಕ್ತಿ ಕೂಡ ನಮ್ಮ ನಿಮ್ಮದೆಲ್ಲದಾಗಿರುತ್ತೆ. ಹಳದಿ ಗುಲಾಬಿ ಸ್ನೇಹ, ಸಂತೋಷವನ್ನು ಪ್ರತಿನಿಧಿಸುತ್ತೆ. ಸ್ನೇಹಿತರು, ಬಂಧುಗಳಲ್ಲಿ ಸಂತೋಷವನ್ನು ಹಂಚುವ ಕೆಲಸದಲ್ಲಿ ತೊಡಗುತ್ತೆ. ನಮಗೇನಾದರೂ ಖುಷಿ ಆದಾಗ ಮತ್ತು ಅವರಿಂದ ಏನಾದರೂ ಸಹಾಯ ಆದಾಗ ಅವರಿಗೆ ನಾವು ಹಳದಿ ಗುಲಾಬಿಯನ್ನು ಕೊಡೋದ್ರ ಮೂಲಕ ಅದನ್ನು ಸೂಚಿಸುವಂಥದ್ದು. ಇನ್ನು ಬಿಳಿ ಗುಲಾಬಿ ಶುದ್ಧತೆ, ಮುಗ್ಧತೆ ಮತ್ತು ಹೊಸ ಆರಂಭವನ್ನು, ಈಗ ಯಾರನ್ನಾದರೂ ನೋಡಿದಾಗ ಅರೆ ಯಾರಿದು ಅಂಥೇಳಿ ನಮಗೆ ಫ್ಲ್ಯಾಶ್ ಆಗುತ್ತಲ್ಲ, ಅವ್ರನ್ನ ಫ್ರೆಂಡ್ ಮಾಡ್ಕೋಬೇಕು ಅನಿಸುತ್ತೆ ನೋಡಿ. ಆ ಥರ ಶುದ್ಧತೆ, ಮುಗ್ಧತೆ, ಯಾರೋ ಅವ್ರ ಪ್ಯೂರಿಟಿ, ಅವರ ಒಳ್ಳೆಯ ಸ್ವಚ್ಛ ಮನಸ್ಸನ್ನು ನೋಡಿದಾಗ ನಾವು ಅವರನ್ನು ಫ್ರೆಂಡ್ ಮಾಡ್ಕೋಬೇಕು ಅನಿಸುತ್ತಲ್ಲ, ಆ ಸಂದರ್ಭ ಬಂದಾಗ ನಾವು ಬಿಳಿ ಗುಲಾಬಿಯನ್ನು ಕೊಡಬಹುದು. ಹೊಸ ಜೀವನದ ಉತ್ಸಾಹದ, ಅಂದರೆ ಮಹತ್ವದ, ಅಂದರೆ ಹೊಸ ಜೀವನಕ್ಕೆ ಅವರು ಬರ್ತಾ ಇದ್ದಾರೆ, ಅವರು ಹೊಸ ಫ್ರೆಂಡ್, ಹಾಗಾಗಿ ಅವರಿಗೆ ನಾನು ಬಿಳಿ ಗುಲಾಬಿ ಕೊಡ್ತೇನೆ, ಆ ಗುಣಗಳನ್ನು ಅದು ಅಳವಡಿಸ್ಕೊಂಡಿರುವಂಥದ್ದು. ಇನ್ನು ಗುಲಾಬಿ ಬಣ್ಣ ಅಂತಿದೆಯಲ್ಲ, ಗುಲಾಬಿಗೆ ಗುಲಾಬಿ ಹೆಸರೇ ಗುಲಾಬಿ ಬಣ್ಣವನ್ನು ಒಳಗೊಂಡಿರೋದು. ಪಿಂಕ್ ಗುಲಾಬಿ ಪ್ರೀತಿ ಪಾತ್ರರಿಗೆ ಪ್ರೀತಿಯನ್ನು ತೋರಿಸುವ ಕುರುಹಾಗಿ ಗುರುತಿಸ್ಕೊಂಡಿದೆ. ಗುಲಾಬಿ ಬಣ್ಣದ ಹೂವು ಒಂದೊಳ್ಳೆ ಚಿಂತನಶೀಲ ಮಾರ್ಗದತ್ತ ನಡೆಯಲು ಪ್ರೇರಣೆಯಾಗಿ, ಕೃತಜ್ಞತೆಯಾಗಿ, ಮೆಚ್ಚುಗೆಯಾಗಿ ನಾವು ಈ ಗುಲಾಬಿ ಬಣ್ಣದ ಗುಲಾಬಿಯನ್ನು ಕೊಡಬಹುದು. ಇನ್ನು ಗುಲಾಬಿಯ ಬಗೆಗೆ ಮತ್ತಷ್ಟು ಹೇಳೋದಾದರೆ, ಪ್ರಣಯವನ್ನು ಮೀರಿ ದಾಂಪತ್ಯಕ್ಕೆ ಸೀಮಿತವಾಗಿರದೆ ಪ್ರೀತಿಯ ಅಭಿವ್ಯಕ್ತಿಯ ವಿವಿಧ ಮಜಲುಗಳನ್ನು ನಾವು ಗುಲಾಬಿಯ ಬಗೆಗೆ ಕಾಣಬಹುದು. ಅತಿಥಿಗಳನ್ನು ಬರಮಾಡಿಕೊಳ್ಳಲು, ಅನಾರೋಗ್ಯದಿಂದ ಪೀಡಿತರಾದವರ ಮನಸ್ಸಲ್ಲಿ ಬದುಕಿನ ಬಗೆಗೆ ಆಸೆ ಮೂಡಲು ಗುಲಾಬಿ ಗುಚ್ಛ ನೀಡಿ ಅವರನ್ನು ಹೊಸ ಬದುಕಿನತ್ತ ಮತ್ತೆ ಕರೆತರುವ ಮಾಂತ್ರಿಕ ಕೂಡ ಈ ಗುಲಾಬಿಯೇ ಆಗಿರುತ್ತೆ. ಹಾಗಾಗಿ ಗುಲಾಬಿ ಕೇವಲ ಪ್ರಣಯ ಪ್ರೀತಿಗೆ ಮಾತ್ರ ಸೀಮಿತವಾಗಿದೆ ಅಂತ ಅನ್ಕೋಬೇಡಿ. ಅದರ ಆಚೆಗೂ ಒಂದೊಳ್ಳೆ ಬಾಂಧವ್ಯದ ಭಾಷೆಯಾಗಿ ಸಂವಹನಗೊಳ್ತದೆ. ಹೂವುಗಳು ಪ್ರಪಂಚದ ವಿಸ್ಮಯಗಳಲ್ಲಿ ಒಂದು. ಭುವಿಯ ಈ ಸೌಂದರ್ಯ ಎಲ್ಲರೂ ಆಸ್ವಾದಿಸುವಂಥದ್ದು, ಗೌರವಿಸುವಂಥದ್ದು ಕೂಡ. ಒಂದು ಕ್ಷಣ ಹೂವಿನ ಮಾಧುರ್ಯಕ್ಕೆ ಮಾರು ಹೋಗಿ ನಮ್ಮೆಲ್ಲ ದುಃಖ ದುಮ್ಮಾನಗಳನ್ನು ಮರೆಯುವಂಥದ್ದು ಕೂಡ. ನೀವೇನಂತೀರಾ? ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರವೇ ನಿಮಗಾಗಿ.